ವೀಕ್ಷಕರೇ, ಒಬ್ಬೊಬ್ಬರದ್ದು ಒಂದೊಂದು ಗೋಳು. ಹೌದು, ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗೋಕೆ ಹುಡುಗಿಯರು ಸಿಗ್ತಿಲ್ಲ ಎಂಬ ಮಾತು ಸಾಮಾನ್ಯವಾಗಿ ಕೇಳುತ್ತಿದ್ದೇವೆ. ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ, ಮದುವೆಗೆ ಹೆಣ್ಣು ಸಿಗ್ತಿಲ್ಲ ಎಂದ ನೊಂದ ನೂರಾರು ಗಂಡು ಮಕ್ಕಳು ಹೇಳುವುದನ್ನ ಕೇಳಿದ್ದೇವೆ. ಜೊತೆಗೆ ಮದುವೆಗೆ ಹುಡುಗಿ ಸಿಗಲಿ ಎಂದು ದೇವರಲ್ಲಿ ಹರಕೆ ಕಟ್ಟುತ್ತಿರುವುದು, ಪಾದಯಾತ್ರೆ ಮಾಡುತ್ತಿರುವುದು, ಹೀಗೆ ನೂರಾರು ಪ್ರಸಂಗಗಳನ್ನ ನೋಡುತ್ತಿದ್ದೇವೆ. ಆದರೆ ಈ ಊರಲ್ಲಿ ಫುಲ್ ವಿಚಿತ್ರ. ಇಲ್ಲಿ ನೂರಾರು ಹೆಣ್ಣು ಮಕ್ಕಳಿದ್ದಾರೆ, ಆದ್ರೆ ಮದುವೆಯಾಗೋಕೆ ಇವರಿಗೆ ಗಂಡು ಸಿಗ್ತಿಲ್ವಂತೆ. ಮಹಿಳೆಯರ ಕೊರತೆಯಿಂದಾಗಿ, ಹುಡುಗಿಯರ ಕೊರತೆಯಿಂದಾಗಿ ಪುರುಷರು ಅವಿವಾಹಿತರಾಗಿಯೇ ಉಳಿಯುವ ಜಗತ್ತಿನ ಅನೇಕ ನಗರಗಳು ಅಥವಾ ಪಟ್ಟಣಗಳ ಬಗ್ಗೆ ನೀವು ಕೇಳಿರಬೇಕು. ಕೆಲವು ವರ್ಷಗಳಿಂದ ನಮ್ಮ ರಾಜ್ಯದಲ್ಲೂ ಕೂಡ ಈ ಸನ್ನಿವೇಶಗಳು ಕಂಡುಬರುತ್ತಿದೆ. ಅದರಲ್ಲೂ ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಮತ್ತು ಹಳ್ಳಿಗಳಲ್ಲಿ ವ್ಯವಸಾಯ ಮಾಡುವಂತಹ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಿಲ್ಲ ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಇಲ್ಲಿ ನೂರಾರು ಕನ್ಯಾ ಹುಡುಗಿಯರಿಂದ ತುಂಬಿರುವ, ಅಂದರೆ ಮದುವೆಯಾಗದ ಹೆಣ್ಣು ಮಕ್ಕಳಿಂದ ತುಂಬಿರುವ ಹಳ್ಳಿಯ ಕಥೆಯನ್ನು ನಾವು ನಿಮಗೆ ಹೇಳುತ್ತೇವೆ. ವೀಕ್ಷಕರೇ, ನೋವಾ ಡೋ ಕೊರ್ಡೇರೋ ಎಂಬ ಹೆಸರಿನ ಹಳ್ಳಿಯು ಬ್ರೆಜಿಲ್ನಲ್ಲಿದೆ. ಇಲ್ಲಿ ಸುಮಾರು 600 ಹುಡುಗಿಯರಿದ್ದಾರೆ. ಇವರಿಗೆ ಯಾರಿಗೂ ಇನ್ನೂ ಮದುವೆಯಾಗಿಲ್ಲ. ಅವರ ವಯಸ್ಸು 20ರಿಂದ 35 ವರ್ಷಗಳು ಮತ್ತು ಈ ಹುಡುಗಿಯರಿಗೆ ಮದುವೆಗೆ ಹುಡುಗರು ಸಿಗುತ್ತಿಲ್ಲ. ಇದಕ್ಕೆ ಒಂದು ಕಾರಣವೇನೆಂದರೆ ಈ ಗ್ರಾಮದಲ್ಲಿ ಅವಿವಾಹಿತ ಪುರುಷರು ಸಿಗುವುದು ತುಂಬಾ ಕಷ್ಟ. ವಾಸ್ತವವಾಗಿ ಈ ಹಳ್ಳಿಯಲ್ಲಿರುವ ಎಲ್ಲ ಪುರುಷರು ವಿವಾಹಿತರು ಅಥವಾ ಅವಿವಾಹಿತ ಹುಡುಗಿಯರ ಸಂಬಂಧಿಕರಾಗಿರುತ್ತಾರೆ. ಇದರಿಂದಾಗಿ ಅವರು ಮದುವೆಯಾಗಲು ಸಾಧ್ಯವಾಗುವುದಿಲ್ಲ. ಇದು ಹುಡುಗಿಯರು ಮದುವೆಯಾಗದಿರಲು ಮೇನ್ ಕಾರಣವಾಗಿದೆ.